ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:50ಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ 3:10ಕ್ಕೆ ನಿಮ್ಮ ನೆಚ್ಚಿನ Janadhwani 90.8 ಕಂಪನಾಂಕದಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಕೆಲವು ದಿನಗಳ ಹಿಂದೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯು ದ್ವಿತೀಯ ಪಿಯುಸಿ ಫಲಿತಾಂಶವನ್ನು ಪ್ರಕಟಿಸಿತು. ಅದರಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ವಿವಿಧ ಗರಿಷ್ಠ ಅಂಕಗಳನ್ನು ಗಳಿಸುವ ಮೂಲಕ ತೇರ್ಗಡೆಯನ್ನು ಹೊಂದುವುದರ ಜೊತೆಗೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ವಿವಿಧ ಮಟ್ಟದಲ್ಲಿ ಪ್ರಥಮ ಸ್ಥಾನಗಳನ್ನು ಗಳಿಸಿಕೊಂಡಿದ್ದಾರೆ. ಹೌದು, ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಯುವ ಪ್ರತಿಭೆಯು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಕಲಾ ವಿಭಾಗದಲ್ಲಿ 600 ಅಂಕಗಳಿಗೆ 589 ಅಂಕಗಳನ್ನು ಗಳಿಸಿ ತೇರ್ಗಡೆ ಹೊಂದುವ ಮೂಲಕ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಕಲಾ ವಿಭಾಗದಲ್ಲಿ ಗಳಿಸಿಕೊಂಡಿದ್ದಾರೆ. ಹೀಗೆ 600 ಅಂಕಗಳಿಗೆ 589 ಅಂಕಗಳನ್ನು ಗಳಿಸಿ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಕಲಾ ವಿಭಾಗದಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡಿರುವ ಬೀಚನಹಳ್ಳಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯಾದ ಕುಮಾರಿ sahana ರವರು ಈ ದಿನದ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಹಾಗಾದರೆ ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಓದಿನ ಆಸಕ್ತಿ ಹಾಗೂ ಪರಿಶ್ರಮದ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. Sahana ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you sir.
ಮೊದಲಿಗೆ ತಮಗೆ ಅಭಿನಂದನೆಗಳು. ತಾವು 2023-24ನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಕಲಾ ವಿಭಾಗದಲ್ಲಿ 600 ಅಂಕಗಳಿಗೆ 589 ಅಂಕಗಳನ್ನು ಗಳಿಸಿಕೊಂಡು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ. ತಾವು ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ತುಂಬ ಖುಷಿಯ ವಿಚಾರ, ಹಾಗೆಯೇ ತಮ್ಮ ಕಾಲೇಜಿಗೆ ಹಾಗೂ ತಾಲೂಕಿಗೆ ಒಂದು ಹೆಮ್ಮೆಯ ವಿಚಾರ ಅನ್ನೋದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ತಮ್ಗೆ ಹೇಗೆ ಅನಿಸ್ತದೆ, ಈ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ 600 ಅಂಕಗಳಿಗೆ 589 ಅಂಕಗಳನ್ನು ಗಳಿಸ್ಕೊಂಡಿದ್ದೀರಾ, ಪ್ರಥಮ ಸ್ಥಾನ ಬಂದಿದ್ದೀರಾ ತಾಲೂಕಿಗೆ, ತಮ್ಮ ಖುಷಿಯನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ.
ತುಂಬಾನೇ ಖುಷಿ ಆಗ್ತಾ ಇದೆ. ಇದಕ್ಕೆ ತುಂಬಾನೇ ಹಾರ್ಡ್ ವರ್ಕ್ ಅಂತೂ ಮಾಡೇ ಮಾಡಿದ್ದೀನಿ. ನನಗಿಷ್ಟು ಮಾರ್ಕ್ಸ್ ಬರುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ತುಂಬಾನೇ ಪರಿಶ್ರಮ ಪಟ್ಟಿರೋದಕ್ಕೆ ಈ ಮಾರ್ಕ್ಸ್ ಬಂದಿದೆ. ತುಂಬಾನೇ ಖುಷಿಯಾಗಿದೆ.
ತಮ್ಗನ್ಸಿತ್ತಾ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೋತೀನಿ, ಉತ್ತಮ ಅಂಕಗಳನ್ನು ನನಗೆ ಬರುತ್ತೆ ಅಂತ ಅನಿಸಿತ್ತಾ?
ತಾಲೂಕಿಗೆ ಫಸ್ಟ್ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ, ಆದರೆ 550 ಮೇಲೆ ರೀಚ್ ಆಗ್ತೀನಿ ಅಂತ ಖಂಡಿತ ಅನ್ಕೊಂಡಿದ್ದೆ ನಾನು.
ಹಾಗಿದ್ರೆ ತಮ್ಮ ಈ ಓದಿನ ಆಸಕ್ತಿ ಆಗಿರ್ಬೋದು, ಅದರ ಹಿಂದಿನ ಪರಿಶ್ರಮ ಹೇಗಿತ್ತು?
ನಾನು SSLCಲಿ 625ಕ್ಕೆ 606 ತಗೊಂಡಿದ್ದೆ. ಆವಾಗ ಸ್ಕೂಲ್ಗಂತೂ ಟಾಪರ್ ಬರೋಕ್ಕಾಗಿರ್ಲಿಲ್ಲ ನನಗೆ. ಆಗ ಸೆಕೆಂಡ್ PUCಗಾದ್ರೂ ಮಾಡಲೇ ಮಾಡಬೇಕು ಅಂತ ಅಂದ್ಕೊಂಡು ತುಂಬಾ ಕಷ್ಟಪಟ್ಟು ಓದಿದೆ. ನಮ್ಮ ಕಾಲೇಜಿನ ಉಪನ್ಯಾಸಕರ ಪ್ರೋತ್ಸಾಹ ತುಂಬಾ ಇದೆ. ಮತ್ತು ಸೇಂದಿಲ್ ಸರು, ಭಾಸ್ಕರ್ ಸರು ಅವರೆಲ್ಲ ನಮಗೆ ಓದೋದಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಕಾಲೇಜಲ್ಲಿ ಪಾಠ ಮಾಡೋದ್ರ ಜೊತೆಗೆ ನಾನು ಮನೇಲಿ ತುಂಬಾ ಸೆಲ್ಫ್ ಸ್ಟಡಿ ತುಂಬ ಮಾಡಿದ್ದೀನಿ. ಅದರಿಂದ ಇಷ್ಟು ಮಾರ್ಕ್ಸ್ ಬಂದಿರ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ.
ಪ್ರಾಥಮಿಕ ಶಾಲಾ ಹಂತದಿಂದಲೂ ತಾವು ಓದಿನ ಹೆಚ್ಚಿನ ಆಸಕ್ತಿ ಹೊಂದಿದ್ರಾ?
ಹಾಂ, ಆವಾಗ ಅಷ್ಟೇನು ಚೆನ್ನಾಗಿ ಓದ್ತಾ ಇರಲಿಲ್ಲ, ಮೀಡಿಯಮಾಗಿ ಓದ್ತಾ ಇದ್ದೆ. ಈ 10th ಮತ್ತು ಸೆಕೆಂಡ್ PUCಲಿ ಇನ್ನೂ ಚೆನ್ನಾಗಿ ಓದೋಕೆ ಶುರು ಮಾಡಿಬಿಟ್ಟೆ ನಾನು.
ಈ ಪ್ರಾಥಮಿಕ ಶಾಲಾ ಹಂತದಲ್ಲಾಗಿರ್ಬೋದು, ಪ್ರೌಢಶಾಲೆಯಲ್ಲಾಗಿರ್ಬೋದು, ಓದಿನ ಜೊತೆಗೆ ಬೇರೆ ಇನ್ಯಾವುದಾದ್ರು ಚಟುವಟಿಕೆಗಳಲ್ಲಿ ತೊಡಸ್ಕೊಳ್ತಾ ಇದ್ರಾ?
ಇಲ್ಲ, ಬರೀ ಓದೋದು ಮಾತ್ರ. ನಾನು ಜಾಸ್ತಿ ಸ್ಪೋರ್ಟ್ಸ್ ಅದರಲ್ಲೇನು ಪಾರ್ಟಿಸಿಪೇಟ್ ಮಾಡ್ತಾ ಇರಲಿಲ್ಲ.
ಹಾಗಿದ್ರೆ ತಾವು ದ್ವಿತೀಯ PUC ತರಗತಿಗಳಲ್ಲಿ ಪಾಠವನ್ನು ಕೇಳಿದಂಥ ಸಂದರ್ಭದಲ್ಲಿ, ಆ ಪಾಠವನ್ನು ಕೇಳಬೇಕಾದ್ರಾಗಿರ್ಬೋದು, ಪಾಠವನ್ನು ಕೇಳಿ ಮನೆಗೆ ಬಂದಂಥ ಸಂದರ್ಭದಲ್ಲಾಗಿರ್ಬೋದು, ಅದನ್ನೆಲ್ಲ ಯಾವ ರೀತಿ ಹೇಗೆ ಅಭ್ಯಾಸ ಮಾಡ್ತಾ ಬರ್ತಾ ಇದ್ರಿ?
ನಮ್ಮ ಕಾಲೇಜಲ್ಲಂತೂ ತುಂಬಾ ಚೆನ್ನಾಗಿ ಪಾಠ ಮಾಡ್ತಾರೆ. ಯಾವ ಪ್ರೈವೇಟ್ ಕಾಲೇಜಲ್ಲೂ ಮಾಡಲ್ಲ ಆ ರೀತಿ ಪಾಠ ಮಾಡ್ತಾರೆ. ಮತ್ತು ಒಬ್ಬೊಬ್ರು ಲೆಕ್ಚರು ಒಬ್ಬೊಬ್ರಿಗಿಂತ ಎಕ್ಸಿಲೆಂಟು, ಅಷ್ಟೇ ಚೆನ್ನಾಗಿ ಪಾಠ ಮಾಡ್ತಾರೆ. ನಮ್ಗೆ ಇವಾಗ ಅರ್ಥ ಆಗಲಿಲ್ಲ ಅಂತಂದರೆ ಪುನಃ ಇನ್ನೊಂದ್ಸಲ ಹೇಳ್ಕೊಡ್ತಾರೆ. ಈ ಒಂದ್ಸಲ ಎರಡು ಸಲ ಎಲ್ಲ ಮೂರ್ನಾಲ್ಕು ಸಲ ನಮ್ಗೆ ಅರ್ಥ ಆಗೋಷ್ಟು ಹೇಳ್ಕೊಡ್ತಾರೆ. ಅದ್ರ ಜೊತೆಗೆ ಮನೇಲೂ ಬಂದು ಓದ್ತಿದ್ದೆ ನಾನು. ಮನೇಲೇನು ಕೆಲಸ ಗಿಲ್ಸ ಏನೂ ಕೊಡ್ತಾ ಇರಲಿಲ್ಲ. ಮನೇಲಿ ತುಂಬಾ ಒಂದು 12 ಗಂಟೆ ಅಷ್ಟೊತ್ತವರೆಗೂ ಓದ್ತಿದ್ದೆ. ಬೆಳಗ್ಗೆನೂ ಎದ್ದು ಓದ್ತಾ ಇದ್ದೆ. ಪಾಠ ಎಲ್ಲ ಚೆನ್ನಾಗಿ ಮಾಡ್ತಿದ್ರು, ಚೆನ್ನಾಗಿ ಓದ್ತಾ ಇದ್ದೆ.
ಈಗ ತಾವು SSLC ಪರೀಕ್ಷೆನಲ್ಲೂ ಉತ್ತಮ ಅಂಕಗಳನ್ನು ಗಳಿಸ್ಕೊಂಡಿದ್ರಿ. ಆದರೂ ತಾವು ಈ ಕಲಾ ವಿಭಾಗಕ್ಕೆ ಬರಬೇಕು, ಕಲಾ ವಿಷಯಗಳನ್ನು ಆಯ್ಕೆ ಮಾಡಿಕೊಂಡು PUC ಶಿಕ್ಷಣವನ್ನು ಪಡ್ಕೋಬೇಕು ಅಂತ ತಮ್ಗೆ ಏಕೆ ಅನಿಸ್ತು?
ನನಗೆ ಸೈನ್ಸಲ್ಲಿ ಓದೋಕ್ಕೆ ಅಷ್ಟೇನು ಆಸಕ್ತಿ ಇರಲಿಲ್ಲ. ಕಲಾ ವಿಭಾಗದಲ್ಲೇ ಓದಿ ನಾನು ಪೊಲಿಟಿಕಲ್ ಸೈನ್ಸ್ ಲೆಕ್ಚರ್ ಆಗಬೇಕು ಅಂತ ಅಂದ್ಕೊಂಡೇ ಇದ್ದೆ. ಪೊಲಿಟಿಕಲ್ ಸೈನ್ಸ್ ತಗೋಬೇಕು ಅಂತ ಅಂದ್ಕೊಂಡು ನಾನು ಕಲಾ ವಿಭಾಗಕ್ಕೆ ಬಂದ್ಬಿಟ್ಟೆ. ಸೈನ್ಸು ಮತ್ತು ಕಾಮರ್ಸ್ ಅಲ್ಲಿಗೆ ಹೋಗಲಿಲ್ಲ, ಅದರಲ್ಲೇ ಓದ್ ಕಂಟಿನ್ಯೂ ಮಾಡ್ತಾ ಇದ್ದೆ.
ಯಾವ್ಯಾವ ಐಚ್ಛಿಕ ವಿಷಯಗಳನ್ನ ಆಯ್ಕೆ ಮಾಡ್ಕೊಂಡಿದ್ರಿ PUC ಶಿಕ್ಷಣದಲ್ಲಿ?
ನಾನು HESP, history, economics, sociology, political science.
ಹಾಗಿದ್ರೆ ತಾವು ಕಾಲೇಜಿಗೆ ಹೋದಂಥ ಸಂದರ್ಭದಲ್ಲಾಗಿರ್ಬೋದು, ಕಾಲೇಜಿನ ತರಗತಿಗಳಲ್ಲಿ ನಮ್ಮ ಉಪನ್ಯಾಸಕರು ಮಾಡ್ತಿದ್ದಂಥ ಪಾಠಗಳು ಹೇಗಿರ್ತಾ ಇತ್ತು? ತಾವು ಈ ರೀತಿ ಉತ್ತಮ ಅಂಕಗಳನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಆ ಉಪನ್ಯಾಸಕರ ಸಹಕಾರ ಹೇಗಿತ್ತು?
ಉಪನ್ಯಾಸಕರು ತುಂಬ ಚೆನ್ನಾಗಿ ಸಹಕಾರ ಕೊಡ್ತಾರೆ. ಅದರಲ್ಲಿ ಓದೋರ್ಗಂತೂ ಇನ್ನೂ ಇನ್ನೂ ಸಹಕಾರ ಕೊಡ್ತಾರೆ. ನಿಮಗೆ ಏನೇನು ಬೇಕು, ಬುಕ್ಸ್ ಬೇಕಾ ನಾನೇ ಕೊಡಿಸ್ತೀನಿ, ಪೆನ್ ಬೇಕಾ ನಾನೇ ಕೊಡಿಸ್ತೀನಿ, ನಿಮ್ಗೆ ಯಾವ್ಯಾವ ಬುಕ್ಸ್ ಇಲ್ಲ ಕೇಳಿ. ಮತ್ತು ಭಾಸ್ಕರ್ ಸರ್ ಅಂತ ಇದ್ದಾರೆ ನಮ್ಮ ಕಾಲೇಜಲ್ಲಿ, ಅವರಂತೂ ಸೈನ್ಸ್ ಅವ್ರಿಗಾಗಿರ್ಬೋದು, arts ಅವ್ರಿಗಾಗಿರ್ಬೋದು, ಕಾಮರ್ಸ್ ಅವ್ರಿಗಾಗಿರ್ಬೋದು, ಬುಕ್ಸು, ಪೆನ್ನು, ಪ್ರತಿ ವರ್ಷ ನೋಟ್ಬುಕ್ಕು ಎಲ್ಲ ಕೊಡ್ತಾ ಇದ್ರು ನಮಗೆ.
ಹ್ಮ್ ಹ್ಮ್
ಬಿಸಿ ಊಟ ಕೊಡ್ತಾ ಇದ್ರು ಜನವರಿ ತಿಂಗಳಿಗೆ ನಮಗೆ. ಕಾಲೇಜಲ್ಲಿ ಯಾವ ಕಾಲೇಜಲ್ಲೂ ಕೊಡಲ್ಲ ಬಿಸಿ ಊಟನ.
ಹ್ಮ್
ನಮ್ಮ ಕಾಲೇಜಲ್ಲಂತೂ ಅಂಕಗಳು ಜಾಸ್ತಿ ಬರಲಿ ಮಕ್ಕಳಿಂದ ಅಂತ ಬಿಸಿ ಊಟ ಜನವರಿ ತಿಂಗಳಿಂದ ಎಕ್ಸಾಮ್ ಮುಗಿಯೋ ತನಕ ಬಿಸಿ ಊಟ ಕೊಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರ ಸಹಕಾರ ತುಂಬ ಇದೆ. ಆಮೇಲೆ ನಮಗೆ ಯೂನಿಫಾರ್ಮ್ 2 ವರ್ಷನೂ ಫ್ರೀ ಇದೆ ನಮಗೆ.
ಹ್ಮ್
ಅವರೆಲ್ಲ ಸಹಕಾರ ತುಂಬ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದರಿಂದ ನಾವು ಇನ್ನೂ ಜಾಸ್ತಿ ಮಾರ್ಕ್ಸ್ ತೆಗ್ದಿದ್ದೀವಿ ಅಂತ ಹೇಳ್ಬೋದು.
ಹ್ಮ್ ಪಾಠಗಳನ್ನ ಯಾವ ರೀತಿ ತಮಗೆ ಮನವರಿಕೆ ಆಗೋ ರೀತಿಯಲ್ಲಿ ಪಾಠಗಳನ್ನ ಉಪನ್ಯಾಸಕರು ಮಾಡ್ತಾ ಬರ್ತಾ ಇದ್ರು? ಲೆಕ್ಚರ್.
ಪಾಠಗಳಂತೂ ಚೆನ್ನಾಗಿ ಮಾಡ್ತಾರೆ, ಯಾವ ಕಾಲೇಜಲ್ಲೂ ಮಾಡಲ್ಲ ಆ ಥರ ಮಾಡ್ತಾರೆ ನಮ್ಮ ಕಾಲೇಜಲ್ಲಿ.
ಹ್ಮ್ ಹ್ಮ್
ಏನು ಅರ್ಥ ಆಗಲಿಲ್ಲ ಅಂತಂದರೂ ಇನ್ನೊಂದ್ಸಲ ಹೇಳ್ಕೊಡ್ತಾರೆ.
ಹ್ಮ್
ಮತ್ತು ಅದು ಗೊತ್ತಾಗಲಿಲ್ಲ ಅಂತಂದರೂ ಬೇಕಾದ್ರೆ ಮನೆಗೆ ಹೋಗಿ ಫೋನ್ ಮಾಡಿ, ಅಲ್ಲಿ ಬೇಕಾದರೂ ಕಾಂಟ್ಯಾಕ್ಟಲ್ಲಿ ಇರಿ, ಅಲ್ಲೂ ಹೇಳ್ಕೊಡ್ತೀನಿ ಅಂತೆಲ್ಲ ಹೇಳೋರು.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ ಪಾಠ ಮಾಡ್ತಾರೆ, ಅದರಲ್ಲೇನೂ ಮಾತಿಲ್ಲ.
ಹ್ಮ್ ತಮ್ಮ ಕಾಲೇಜಿನ ವಾತಾವರಣ ತಮ್ಮ ಓದಿಗೆ ಪೂರಕವಾಗಿತ್ತಾ?
ಹಾಂ, ಪೂರಕ.
ಹ್ಮ್
ಬೀಚ್ನಲ್ಲಿ ಕಾಲೇಜಲ್ಲಿ ಸಿಗೋ ಅಂಥ ವಾತಾವರಣ ಯಾವ ಕಾಲೇಜಲ್ಲೂ ಸಿಗಲ್ಲ.
ಹ್ಮ್
ಆ ವಾತಾವರಣ ಕಲಿಕೆ ಮತ್ತು ಗ್ರಹಿಕೆ ಎರಡಕ್ಕೂ ಪೂರಕ ಆಗಿರುತ್ತು.
ಹ್ಮ್
ತುಂಬಾ ಒಳ್ಳೆ ವಾತಾವರಣ ಅಂತ ಹೇಳ್ಬೋದು.
ಹ್ಮ್
ಯಾವ ಕಾಲೇಜಲ್ಲೂ ಸಿಗಲ್ಲ. ಒಳ್ಳೆ ನೇಚರ್ ಇದೆ, ಮರಗಿಡದ ಮಧ್ಯದಲ್ಲೇ ನಾವು ಓದ್ತಾ ಇದ್ವಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹಾಗಿದ್ರೆ ತಮ್ಮ ಕುಟುಂಬದಲ್ಲಿ ಯಾರ್ಯಾರೆಲ್ಲ ಇದ್ದೀರಾ? ತಮ್ಮ ಕುಟುಂಬದ ಒಂದು ಪರಿಚಯವನ್ನ ಮಾಡ್ಕೊಳ್ಳಿ.
ನಾನು, ಅಪ್ಪ, ಅಮ್ಮ, ಅಕ್ಕ, 4 ಸೀಟ್ ಇದ್ದೀವಿ.
ಹ್ಮ್ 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 ಈಗ ತಮ್ಮ ಮನೆಯಲ್ಲಿರುವಂತ ಇಬ್ರು ಕೂಡ ಹೆಣ್ಮಕ್ಳು. ತಮ್ಮ ಪೋಷಕರು ತಮ್ಮ ಶಿಕ್ಷಣಕ್ಕೆ ಯಾವ ರೀತಿ ಹೆಚ್ಚಿನದಾಗಿ ಒತ್ತು ಕೊಡ್ತಾ ಇದ್ರು?
ನಮ್ಮ ಅಕ್ಕ ಜಾಸ್ತಿ ಓದಲಿಲ್ಲ, SSLCಗೆ ಸ್ಟಾಪ್ ಮಾಡಿಸ್ಬಿಟ್ರು.
ಹ್ಮ್
ನನ್ನ ಓದಿಸ್ತಾ ಇದ್ದಾರೆ.
ಹ್ಮ್
ನಾನು ಅಕ್ಕನಿಗಿಂತ ಚೆನ್ನಾಗಿ ಓದ್ತಾ ಇದ್ದೀನಿ ಅಂತ ಇನ್ನೂ ಚೆನ್ನಾಗಿ ಓದಿಸ್ತಾ ಇದ್ದಾರೆ, ಇನ್ನೂ ಓದಿಸ್ತಾರೆ ಮುಂದೆನೂ.
ಹ್ಮ್ ಹ್ಮ್ ಈಗ ತಾವು ತರಗತಿಯಲ್ಲಿ ಕೇಳಿದಂತ ಪಾಠಗಳನ್ನ ಮನೆಗೆ ಬಂದ ಮೇಲೆ ಯಾವ ರೀತಿ ಅಭ್ಯಾಸ ಮಾಡ್ತಾ ಇದ್ರಿ ಪ್ರತಿನಿತ್ಯ?
ಪ್ರತಿನಿತ್ಯ ಕಾಲೇಜಿಂದ ಬರೋದು ಒಂದು 3:30ಗೆ ಬಿಟ್ಟರೆ ಇಲ್ಲಿ 4 ಗಂಟೆ 5 ಗಂಟೆನೇ ಆಗ್ಬಿಡ್ತಿತ್ತು.
ಹ್ಮ್
ಮನೆಗೆ ಬಂದ ತಕ್ಷಣ ಓದದೆ, ಅಲ್ಲೇನು ಹೋಮ್ವರ್ಕ್ ಕೊಟ್ಟಿರ್ತಾರೆ ಅದು ಫಸ್ಟ್ ಮಾಡಿಬಿಟ್ಟು ಇವತ್ತೇನು ಪಾಠ ಮಾಡಿರ್ತಾರೆ ಅದನ್ನ ಇವತ್ತೇ ಬಂದು ಕಲ್ತ್ಕೋತಾ ಇದ್ದೆ. ಅದು ನಾಳೆಗಂತೂ ಪೆಂಡಿಂಗ್ ಇಡ್ತಾನೆ ಇರಲಿಲ್ಲ. ಇವತ್ತೇನು ಮಾಡ್ತಾರೆ ಅದನ್ನ ಇವತ್ತೇ ಕಲ್ತ್ಕೊಂಡು ನಾಳೆಗೆ ಏನು ಮಾಡ್ತಾರೆ ಅದನ್ನು ಕೂಡ ಇವತ್ತೇ ಓದ್ಕೊಬಿಡ್ತಿದ್ದೆ ನಾನು. ಆ ಥರ ಮಾಡ್ಕೊಂಡು ಓದ್ಕೊಂಡು ಬಂದೆ.
ಅಂದ್ರೆ ಪ್ರತಿದಿನ ಕಾಲೇಜಿನಲ್ಲಿರುವಂಥ ಪಾಠಗಳನ್ನ ಅದೇ ದಿನ ಮನೆಗೆ ಬಂದು ಓದ್ಕೊಳ್ಳೋದ್ರಿಂದ ಅದು ಬೇಗ ಮನವರಿಕೆ ಆಗ್ತಾ ಇತ್ತು, ತಲೆಯಲ್ಲಿ ಕೂತ್ಕೋತಾ ಇತ್ತು ಆ ವಿಷಯಗಳು. ಅದರಿಂದ ತಮಗೆ ಉತ್ತಮ ಅಂಕಗಳನ್ನು ಕಳಿಸ್ಕೊಳ್ಳಿಕ್ಕೆ ಸಹಕಾರಿ ಆಯಿತು. ಈಗ ತಾವು ಪರೀಕ್ಷೆ ಸಮಯ ಹತ್ರ ಬರ್ತಿದ್ದಂಥ ಓದಿಗೂ ಪರೀಕ್ಷೆ ಸಮಯ ಹಿಂದಿನ ದಿನಗಳಿಗೂ ಎಷ್ಟು ವ್ಯತ್ಯಾಸ ಆಯಿತು? ಪರೀಕ್ಷೆ ಹತ್ರ ಬರ್ತಿದ್ದಂಗೆ ಯಾವ ರೀತಿ ಓದಿನ ಕ್ರಮವನ್ನು ಬದಲಾಯಿಸ್ಕೊಳ್ತೀರಾ?
ಈಗ ಪರೀಕ್ಷೆ ಇರಲ್ಲ, ಆವಾಗ ಒಂದು ಸ್ವಲ್ಪ ಓದೋದಂತೂ ಕಡಿಮೆ ಎಲ್ರೂ.
ಹ್ಮ್
ಪರೀಕ್ಷೆ ಇನ್ನೊಂದು ಸ್ವಲ್ಪ ಇನ್ನೊಂದು 15 ದಿನ ಇದೆ ಅನ್ನುವಾಗ ನಾನೇ ಒಂದು ಟೈಮ್ ಟೇಬಲ್ ಹಾಕೊಂಡ್ಬಿಟ್ಟಿದ್ದೆ. ಟೈಮ್ ಟೇಬಲ್ ಹಾಕೊಂಡು ಆ ಟೈಮ್ ಟೇಬಲ್ ಪ್ರಕಾರ ಫಸ್ಟು 3 ಗಂಟೆ ಓದಿದ್ರೆ ಇವಾಗ 6 ಗಂಟೆ 9 ಗಂಟೆ ಹಂಗ.
ಹ್ಮ್
ಬೆಳಗ್ಗೆ ನೈಟು ಎಲ್ಲ ಫುಲ್ ಓದ್ತಾ ಇದ್ದೆ. ಒಂದು ಸಬ್ಜೆಕ್ಟೇ ಅಂತ ಇಲ್ಲ, ಎಲ್ಲ ಸಬ್ಜೆಕ್ಟ್ಗೂ ಹೆಚ್ಚು ಒತ್ತು ಕೊಡ್ತಾ ಇದ್ದೆ. ಆ ಥರ ಓದ್ಕೊಂಡು ಟೈಮ್ ಟೇಬಲ್ ನಾನೇ ಹಾಕೊಂಡು ಓದ್ತಾ ಇದ್ದೆ.
ಹ್ಮ್ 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 ಪ್ರತಿನಿತ್ಯ ಎಷ್ಟು ಹೊತ್ತು ಯಾವ ಸಮಯದಲ್ಲಿ ಓದ್ತಾ ಇದ್ರಿ?
ಅಂತಂದರೆ ಬೆಳಗ್ಗೆ ಕಾಲೇಜ್ಗೆ ಹೊಂಟೋದ್ಮೇಲೆ ಇನ್ನು ಒಂದು 5 ಗಂಟೆಗೆ ಬಂದಮೇಲೆ 5 ಗಂಟೆಯಿಂದ ಒಂದು 11 ಗಂಟೆ 12 ಗಂಟೆ ಅಷ್ಟೊತ್ತು ಗಂಟೆ ಓದ್ತಾ ಇದ್ದೆ.
ಹ್ಮ್
ಪುನಃ ಬೆಳಗ್ಗೆ 4 ಗಂಟೆ ಅಷ್ಟೊತ್ತಿಗೆಲ್ಲ ಓದ್ತಾ ಇದ್ದೆ. ಎಕ್ಸಾಮ್ ಇದ್ದರೆ ಮಾತ್ರ 12 ಗಂಟೆ, ಬೆಳಗ್ಗೆ ಒಂದು 3 ಗಂಟೆ ಅಷ್ಟೊತ್ತಿಗೆಲ್ಲ ಎದ್ದು ಓದ್ತಾ ಇದ್ದೆ.
ಹ್ಮ್ ಈಗ ಪರೀಕ್ಷೆಯ ದಿನಾಂಕಗಳು ಪ್ರಕಟ ಆಗ್ತವೆ, ಪರೀಕ್ಷಾ ವೇಳಾಪಟ್ಟಿನ ನಿಮಗೆ ಸಿಗುತ್ತೆ. ಈ ಪರೀಕ್ಷೆಗೆ ತಕ್ಕಂತೆ ತಾವು ಹೆಚ್ಚಿನದಾಗಿ ಓದೋಕೆ ಶುರು ಮಾಡ್ತೀರಾ. ಆ ಸಮಯದಲ್ಲಿ ತಮ್ಮ ದೈಹಿಕ ಆರೋಗ್ಯವನ್ನು ಕಾಪಾಡ್ಕೋಬೇಕಾಗುತ್ತೆ, ಮಾನಸಿಕ ಆರೋಗ್ಯವನ್ನು ಉತ್ತಮವಾಗಿ ಇಟ್ಕೊಳ್ಬೇಕಾಗುತ್ತೆ. ಈ ಆರೋಗ್ಯವನ್ನು ಒಂದು ಸಮತೋಲನ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಯಾವ ರೀತಿ ತಾವು ಆರೋಗ್ಯದ ಕಡೆ ಗಮನ ಕೊಡ್ತಾ ಇದ್ರಿ ಪರೀಕ್ಷೆ ಸಮಯದಲ್ಲಿ?
ಪರೀಕ್ಷೆ ಸಮಯದಲ್ಲಂತೂ ಆರೋಗ್ಯದ ಕಡೆ ಜಾಸ್ತಿ ನಾನು ಗಮನ ಕೊಡಲೇ ಇಲ್ಲ.
ಹ್ಮ್
ಟೈಮ್ ಟೈಮ್ಗೆ ಊಟ ಏನು ಮಾಡ್ತಾನೆ ಇರಲಿಲ್ಲ, ಹುಷಾರು ತಪ್ತಿದ್ದೆ.
ಹ್ಮ್
ಜಾಸ್ತಿ ಓದೋದ್ರ ಕಡೆನೇ ಆಸಕ್ತಿ ತೋರಿಸ್ತಾ ಇದ್ದೆ.
ಹ್ಮ್ ಹ್ಮ್
ಹುಷಾರು ತಪ್ತಿದ್ದೆ, ಸರಿಯಾಗಿ ಊಟದ ಕಡೆ ಅದ್ರ ಬಗ್ಗೆ ಗಮನ ಕೊಡ್ತಾ ಇರಲಿಲ್ಲ.
ಹ್ಮ್
ಅದ್ರ ಬಗ್ಗೆನೂ ಗಮನ ಕೊಡಬೇಕಾಗಿತ್ತು. ನಮಗೆ ಎಷ್ಟು ಹೆಲ್ತ್ ಮುಖ್ಯ ಅಂತಂದರೆ ನಮಗೆ ಓದೋದಕ್ಕಿಂತ ಫಸ್ಟ್ ಆರೋಗ್ಯ ಮುಖ್ಯ.
ಹೌದು. ಹ್ಮ್ ಹ್ಮ್
ಅದ್ರ ಬಗ್ಗೆನೂ ಜಾಸ್ತಿ ಗಮನ ಕೊಡಬೇಕು.
ಹ್ಮ್ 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 ಅಂದ್ರೆ ಪರೀಕ್ಷೆ ಸಮಯದಲ್ಲಿ ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಓದನ್ನ ಜೊತೆಗೆ ತಗೊಂಡು ಹೋಗೋದು ಪ್ರತಿಯೊಬ್ಬ ವಿದ್ಯಾರ್ಥಿಯ ಕರ್ತವ್ಯ.
ಅಷ್ಟು ಕೊಡ್ತಾ ಇರಲಿಲ್ಲ ನಾನು.
ಯಾಕೆಂದ್ರೆ ಪರೀಕ್ಷೆ ಸಮಯದಲ್ಲಿ ಆರೋಗ್ಯವನ್ನು ಹದಗೆಡಿಸ್ಕೊಬಿಟ್ರೆ ಉತ್ತಮವಾಗಿ ನಾವು ಪರೀಕ್ಷೆನ ಎದುರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ, ಮತ್ತೆ ಉತ್ತಮ ಅಂಕಗಳನ್ನ ಗಳಿಸ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಆದ್ರಿಂದ ಆರೋಗ್ಯದವನ್ನು ಹೆಚ್ಚಿನ ಕಡೆ ಗಮನ ಕೊಟ್ಟು ಪರೀಕ್ಷೆ ಸಮಯದಲ್ಲಿ ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾಗಿದೆ ಅಂತ ಹೇಳ್ತಾ ಇದ್ದೀರಾ. ಈಗ ಪರೀಕ್ಷೆ ದಿನ ಕೂಡ ಹತ್ರ ಬಂದುಬಿಡುತ್ತೆ. ಪರೀಕ್ಷೆ ದಿನ ಪರೀಕ್ಷಾ ಕೇಂದ್ರಕ್ಕೆ ತಾವು ಹೊರಡುವಂಥ ಸಂದರ್ಭದಲ್ಲಿ ತಮ್ಮ ಮನಸ್ಥಿತಿ ಹೇಗಿರ್ತು? ಓದಿದ್ದೆಲ್ಲ ನೆನಪಿತ್ತ? ಹಾಗೆ ಪರೀಕ್ಷೆ ಕೇಂದ್ರಕ್ಕೆ ಓದ ಕೂತ್ಕೊಂಡಂಥ ಸಂದರ್ಭದಲ್ಲಿ ಅಲ್ಲಿ ತಮ್ಮ ಮನಸ್ಥಿತಿ ಹೇಗಿರ್ತಿತ್ತು?
ಪರೀಕ್ಷೆ ಕೇಂದ್ರಕ್ಕೆ ಹೋಗಿದಾಗ ಏನನ್ಸ್ತಿತ್ತು ಅಂತಂದರೆ, ಫಸ್ಟ್ PUCಗೆ ಏನು ಮಾಡಿದ್ರು ಅಂತಂದರೆ, ಇವಾಗ ಎಕ್ಸಾಮ್ ಎಲ್ಲ ತುಂಬ ಟಫ್ ಮಾಡಿಬಿಟ್ಟಿದ್ರು.
ಹ್ಮ್ ಹ್ಮ್
ಎಲ್ಲ ಸಬ್ಜೆಕ್ಟಲ್ಲೂ ಅಷ್ಟೇ, ಒಂದು ಸಬ್ಜೆಕ್ಟಲ್ಲೆಲ್ಲ ಎಲ್ಲ ಸಬ್ಜೆಕ್ಟಲ್ಲೂ ತುಂಬಾ ಟಫ್ ಮಾಡಿಬಿಟ್ಟಿದ್ರು.
ಹ್ಮ್
ನನಗೆ ಯಾವ ಮನಸ್ಥಿತಿ ಇತ್ತು ಅಂತಂದರೆ, ನಮ್ಮ ಲೆಕ್ಚರ್ಸ್ಗಳೆಲ್ಲ ಹಂಗೆ ಹೇಳ್ತಿದ್ರು, ನಿಮಗೂ ಈ ಸಲ ಟಫ್ ಮಾಡಿಬಿಡ್ತಾರೆ ಅಂತ ಹಂಗೆ ಹೇಳ್ತಾಯಿದ್ರು.
ಹ್ಮ್
ಅದರಿಂದ ಒಂದು ಸ್ವಲ್ಪ ಧೈರ್ಯ ಕಡಿಮೆ ಇತ್ತು, ಭಯ ಜಾಸ್ತಿ ಇತ್ತು. ಹಂಗೆ ಅಂದ್ಕೊಂಡು ಫಸ್ಟ್ Kannada ನಮಗೆ ಬಿದ್ದಿದ್ದು. Kannada ಏನಾದರೂ ಟಫ್ ಕೊಟ್ಟರೆ ಎಲ್ಲ ಸಬ್ಜೆಕ್ಟ್ನು ಟಫ್ನೇ ಕೊಟ್ಬಿಡ್ತಾರೆ, ತುಂಬಾ ಭಯ ಪಟ್ಕೊಂಡಿದ್ನು. ಆಗ ಎಕ್ಸಾಮ್ ಹಾಲ್ಗೆ ಹೋದ್ಮೇಲೆ ಕ್ವಶನ್ ಪೇಪರ್ ನೋಡಿದ್ಮೇಲೆ ಎಲ್ಲ ಭಯನೂ ಹೊಂಟೋಯ್ತು. ಯಾಕಂದರೆ ಎಲ್ಲ ಫುಲ್ ಈಸಿ ಇತ್ತು ನಮಗೆ.
ಹ್ಮ್
ಆಗ ಎಕ್ಸಾಮ್ ಬರೆಯುವಾಗ ಮಾತ್ರ ನಾನು ಯಾವ ಕಡೆನೂ ಗಮನ ಕೊಡ್ತಾ ಇರಲಿಲ್ಲ. ನಾನಾಯಿತು, ನನ್ನ ಆನ್ಸರ್ ಶೀಟ್ ಆಯಿತು ಅಷ್ಟೇ.
ಹ್ಮ್
10 ಗಂಟೆಯಿಂದ 1:15 ಗಂಟು ಬರೀ ಬರೆಯೋದೇ ಆಗ್ತಿತ್ತು. ಆಮೇಲೆ ಬರ್ದ್ಬಿಟ್ಟು ಕೊಟ್ಬಿಟ್ಟು ಬರ್ತಿದ್ನು. ಭಯ ಅಂತೂ ಫುಲ್ ಇತ್ತು. ಆಮೇಲೆ ಒಂದು ಸಬ್ಜೆಕ್ಟ್ ಬರ್ದಾದ್ಮೇಲೆ ಸ್ವಲ್ಪ ಬೇರೆ ಸಬ್ಜೆಕ್ಟ್ಗೆಲ್ಲ ಧೈರ್ಯ ಬತ್ತು, ಇಷ್ಟೇನು ಟಫ್ ಕೊಡಲ್ಲ, ಈಸಿ ಕೊಡ್ತಾರೆ ಅಂತ ಅನಿಸ್ತು.
ಹ್ಮ್ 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 ಪ್ರತಿಯೊಂದು ಪರೀಕ್ಷೆಗೂ ದಿನಗಳ ಅಂತರ ಇರ್ತಾ ಇತ್ತಾ? ಆ ದಿನಗಳನ್ನ ಯಾವ ರೀತಿ ಓದ್ಕೊಳ್ಳಿಕ್ಕೆ ಸದುಪಯೋಗ ಪಡಿಸ್ಕೊತಾ ಇದ್ರಿ?
ಕೆಲವೊಂದಕ್ಕೆ ಇರ್ತಾಯಿತ್ತು, ಕೆಲವೊಂದಕ್ಕೆ ಇರಲಿಲ್ಲ.
ಹ್ಮ್ ಹ್ಮ್
ಒಂದೊಂದು ಸಬ್ಜೆಕ್ಟ್ಗೆ ಒಂದೊಂದಕ್ಕೆ ಒಂದೊಂದು ದಿನ, ಮೂರು ಮೂರು ದಿನ, 4 ದಿನ ಅಂತ ಇರ್ತು.
ಹ್ಮ್
ಇಂಗ್ಲೀಷ್ಗಂತೂ ಒಂದು ವೀಕ್ ಇತ್ತು ರಜೆ.
ಹ್ಮ್
ಅದರಲ್ಲಂತೂ ತುಂಬಾ ನಾವು ಫಸ್ಟ್ ಏನು ಓದಿದಾವೋ ಬಿಟ್ಟಿದಾವೋ ಅದಂತೂ ಗೊತ್ತಿಲ್ಲ. ಈಗ ಪರೀಕ್ಷೆಗೆ ರಜೆ ಕೊಡ್ತಾರಲ್ಲ, ಅದ್ರಲ್ಲಿ ಓದಿದ್ರೆ ಅದೇ ನಮ್ಮ ಮಾರ್ಕ್ಸಲ್ಲಿ ಬರೋದು, ಆ ಥರನೇ ಅಂದ್ಕೊಂಡು ಓದಿದೆ.
ಹೌದು. ಹ್ಮ್
ಅದಂತೂ ಸದುಪಯೋಗ ಪಡಿಸ್ಕೊಂಡಿದ್ದೀನಿ ನಾನು.
ಹ್ಮ್ ಈಗ ಅದೇ ರೀತಿ ಈಗ ಎಲ್ಲ ಪರೀಕ್ಷೆಗಳು ಮುಗಿಯುತ್ತೆ, ಫಲಿತಾಂಶ ದಿನಾಂಕನ ಪ್ರಕಟ ಆಗುತ್ತೆ. ಫಲಿತಾಂಶ ಬರೋಕ್ಕೂ ಮುಂಚೆ ತಮ್ಮ ಮನಸ್ಥಿತಿ ಹೇಗಿತ್ತು? ಎಷ್ಟು ಅಂಕಗಳ ಬರೋ ನಿರೀಕ್ಷೆಯಲ್ಲಿದ್ರಿ ತಾವು?
ನನಗೆ ಒಂದೊಂದ್ಸಲ ಒಂದೊಂದು ಥರ ಅನಿಸ್ತಿತ್ತು.
ಹ್ಮ್
ಒಂದೊಂದ್ಸಲ ಒಂದು 550ರ ಮೇಲೆ ಬರ್ಬೋದೇನೋ ಅಂತ ಅನಿಸ್ತಿತ್ತು. ಇನ್ನೊಂದೊಂದ್ಸಲ ಅನಿಸ್ತಿತ್ತು ಒಂದು 500 ಮೇಲೆ ಬಂದದೇನೋ ಆ ಥರ ಅನಿಸ್ತಿತ್ತು ನನಗೆ ಮನಸ್ಥಿತಿ.
ಹ್ಮ್
ಇಷ್ಟು ಮಾರ್ಕ್ಸ್ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು.
ಹ್ಮ್
ಆಗ ನಮ್ಮ ಸರ್ರೇ ನಿನ್ನ ರಿಜಿಸ್ಟರ್ ನಂಬರ್ ಹೇಳು ಅಂತ ಹೇಳಿದ್ರು.
ಹ್ಮ್
ಆಗ ಹೇಳಿದೆ, ಅವರೇ 589 ಬಂದಿದೆ, HESP ಎಲ್ಲದರಲ್ಲೂ ಔಟ್ ಆಫ್ ಔಟು ಅಂತ ತುಂಬಾ ಖುಷಿ ಆಗುತ್ತೆ. ನನಗಂತೂ ಶಾಕೆ ಆವಾಗ.
ಹ್ಮ್ ಹ್ಮ್
ಅವರು ತುಂಬ ಖುಷಿಯಾಗಿದ್ದರು.
ಹ್ಮ್
ಮನಸ್ಥಿತಿ ಸ್ವಲ್ಪ ಭಯ ಆಗಿತ್ತು.
ಹ್ಮ್ ಅಂದರೆ ಕಲಾ ವಿಭಾಗದಲ್ಲಿ ಇಡೀ ತಾಲೂಕಿಗೆ ಅವರು ಪ್ರಥಮ ಸ್ಥಾನ ಗಳಿಸ್ಕೊಡ್ತೀನಿ ಅಂತ ತಮ್ಮಲ್ಲಿ ಭರವಸೆ ಇರಲಿಲ್ಲ?
ಇಲ್ಲ ಇಲ್ಲ, ಕಾಲೇಜ್ ಟಾಪರ್ ಆಗ್ತೀನಿ ಅಂತ ಅಂದ್ಕೊಂಡಿದ್ದೆ, ಆದರೆ ತಾಲೂಕು ಫಸ್ಟ್ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು.
ಹಾ. ಹ್ಮ್ ಹ್ಮ್ ತಾವು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಕಲಾ ವಿಭಾಗದಲ್ಲಿ ಗಳಿಸ್ಕೊಂಡಿದ್ದೀರಂತ ತಮಗೆ ಯಾರು ವಿಷಯ ತಿಳಿಸಿದ್ರು? ಈ ವಿಷಯ ತಿಳಿದಂಥ ಸಂದರ್ಭದಲ್ಲಿ ತಮ್ಗಾಗಿರ್ಬೋದು, ತಮ್ಮ ಕುಟುಂಬದವ್ರಿಗಾಗಿರ್ಬೋದು, ತಮ್ಮ ಕಾಲೇಜು ಉಪನ್ಯಾಸಕರಿಗಾಗಿರ್ಬೋದು ಎಷ್ಟು ಖುಷಿ ಆಯಿತು? ಅವ್ರು ಯಾವ ರೀತಿ ನಿಮ್ಮ ಜೊತೆ ಖುಷಿಯನ್ನು ವ್ಯಕ್ತಪಡಿಸಿದ್ರು?
ಫಸ್ಟು ನನಗೆ ಮಾರ್ಕ್ಸ್ ನೋಡಿದ್ದು ಅಂತಾರೆ ನಮಗೆ ಎಕನಾಮಿಕ್ಸ್ ಸರ್ ಅಂತ ಇದ್ದಾರೆ, ಅವರೇ ರಿಜಿಸ್ಟರ್ ನಂಬರ್ ಕೇಳ್ಕೊಂಡು ಮಾರ್ಕ್ಸ್ ಎಲ್ಲ ನೋಡಿದ್ರು.
ಹ್ಮ್
ಆಗ ಹೇಳ್ದಾಗ ಮನೆಗೆಲ್ಲ ಹೇಳಿದೆ, ಮನೇಲೆಲ್ಲ ಖುಷಿಪಟ್ಟರು.
ಹ್ಮ್
ಆಗ ಅದ್ರೊಂದು 2-3 ದಿನಕ್ಕೆ ನಮ್ಮ ಕಾಲೇಜಲ್ಲಿ ಬರೋಕೆ ಹೇಳಿದ್ರು ನನ್ನ. ಆವಾಗ ಹೋಗಿ ಅಲ್ಲೆಲ್ಲ ಸನ್ಮಾನ ಎಲ್ಲ ಮಾಡಿದ್ರು.
ಹ್ಮ್
ಅದರಲ್ಲೂ ನಮ್ಮ ಸ್ನೇಹ ಮ್ಯಾಮ್ ಅಂತ ಇದ್ದಾರೆ, ಇಂಗ್ಲೀಷ್ ಮ್ಯಾಮ್, ಅವ್ರಿಗಂತೂ ಖುಷಿನ ವ್ಯಕ್ತಪಡಿಸೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಖುಷಿ ಆಗ್ತಾ ಇದ್ದಾರೆ.
ಹ್ಮ್
ಸೈನ್ಸು, ಕಾಮರ್ಸು, arts 3 ಜನ ಟಾಪರ್ಸ್ನ ಕರ್ಕೊಂಡು ಜಾಸ್ತಿ ಸೆಲ್ಫಿ ತಗೊಂಡಿದ್ದಾರೆ ನಮ್ಮ ಜೊತೆ ಅವತ್ತು.
ಹ್ಮ್
ಅವ್ರಿಗಂತೂ ತುಂಬಾ ಖುಷಿಯಾಗಿದೆ. ಅವ್ರಿಗೆ ಅಂತ ಇಲ್ಲ, ನಮ್ಮ ಕಾಲೇಜ್ ಲೆಕ್ಚರ್ಸ್ ಎಲ್ರಿಗೂ ಖುಷಿಯಾಗಿದೆ, ಮನೇಲೂ ತುಂಬ ಖುಷಿಯಾಗಿದೆ, ನನಗೂ ಖುಷಿಯಾಗಿದೆ.
ಹ್ಮ್ ಸಂಬಂಧಿಕರಾಗಿರ್ಬೋದು, ತಮ್ಮ ಊರಿನ ಗ್ರಾಮಸ್ಥರಾಗಿರ್ಬೋದು, ತಾವು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದ ಕುರಿತು ತಮ್ಮ ಜೊತೆ ಯಾವ ರೀತಿ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು?
ನಮ್ಮೂರಲ್ಲಿ ಖುಷಿಯಾಗಿದ್ದಾರೆ. ಸನ್ಮಾನ ಮಾಡಬೇಕು ಅಂತ ಅಂದ್ಕೊಂಡಿದ್ರು ನಮ್ಮೂರಲ್ಲೂ, ಅದೇನೋ ಇವಾಗ ಆಗಿಲ್ಲ.
ಹ್ಮ್
ಅವರು ಖುಷಿಯಾಗಿದ್ದಾರೆ, ಯಾಕಂದರೆ ತಾಲೂಕೆ ಫಸ್ಟ್ ಬಂದಿದ್ದಾರೆ ಬಿದ್ರಳ್ಳಿಯಿಂದ ಅದುವೇ ಅಂತಂದರೆ ನಮ್ಮ ಗ್ರಾಮಕ್ಕೆ ಇನ್ನೂ ಹೆಮ್ಮೆ.
ಹ್ಮ್ ಹ್ಮ್
ಅದರಿಂದ ಅವರು ಸನ್ಮಾನ ಮಾಡ್ತೀವಿ ಅಂತ ಹೇಳ್ತಿದ್ರು. ಅವ್ರಿಗೂ ತುಂಬ ಖುಷಿಯಾಗಿದೆ.
ಹ್ಮ್
ಸಂಬಂಧಿಕರು ತುಂಬ ಖುಷಿಯಾಗಿದ್ದಾರೆ, ಮನೇಲೂ ಖುಷಿಯಾಗಿದ್ದಾರೆ.
ಹ್ಮ್ ಹ್ಮ್ ಹಾಗೇನೆ ತಮ್ಮ ಜೊತೆ ಓದ್ತಿದ್ದಂಥ ಸಹಪಾಠಿಗಳಾಗಿರ್ಬೋದು, ತಾವು ಈ ರೀತಿ ಉತ್ತಮ ಅಂಕ ಗಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಅವ್ರ ಸಹಕಾರ ಹೇಗಿತ್ತು? ತಾವು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಾಗ ಯಾವ ಯಾವ ರೀತಿ ತಮ್ಮ ಜೊತೆ ಖುಷಿಯನ್ನು ವ್ಯಕ್ತಪಡಿಸಿದ್ರು?
ಫ್ರೆಂಡ್ಸ್ಗಳು ಅವರು ಚೆನ್ನಾಗಿ ಓದ್ತಾ ಇದ್ರು.
ಹ್ಮ್
ಚೆನ್ನಾಗಿ ಓದೋರ್ನೇ ಫ್ರೆಂಡ್ಸ್ ಮಾಡ್ಕೊಂಡಿದ್ದೆ ನಾನು.
ಹ್ಮ್
ಅವರು ನನಗೆ ಗೊತ್ತಿಲ್ಲದೆ ಇರೋದು ನನ್ನ ಕೈಲಿ ಹೇಳ್ಸ್ಕೊತಾ ಇದ್ರು, ನಾನು ಹೇಳ್ಸ್ಕೊತಾ ಇದ್ದೆ ಅವ್ರ ಕೈಲಿ.
ಹ್ಮ್
ಅವರು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ ಓದೋದ್ರಲ್ಲಿ, ತುಂಬಾ ಅವರು ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಪ್ರಿಯ ಕೇಳುಗರೆ, ಹಾಗೇನೆ ಈ ದಿನದ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಕಲಾ ವಿಭಾಗದಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿರುವಂಥ ಕುಮಾರಿ sahana ಅವರ ತಂದೆಯಾದಂಥ ಶ್ರೀಯುತ ಬಸವರಾಜ ನಾಯ್ಕರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ತುಂಬ thanks sir.
Sir, ಮೊದಲಿಗೆ ತಮಗೂ ಕೂಡ ಅಭಿನಂದನೆ. ತಮ್ಮ ಮಗಳು ಕಲಾ ವಿಭಾಗದಲ್ಲಿ ಇಡೀ ತಾಲೂಕಿಗೆ ದ್ವಿತೀಯ PUC ಪರೀಕ್ಷೆಯಲ್ಲಿ 589 ಅಂಕಗಳನ್ನು ಗಳಿಸ್ಕೊಂಡು ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದಾರೆ. ಇದು ಒಬ್ಬ ತಂದೆಯಾಗಿ ತಮಗೂ ಕೂಡ ಒಂದು ಹೆಮ್ಮೆ ವಿಚಾರ, ತಾಲೂಕಿಗೆ ಒಂದು ಹೆಮ್ಮೆ ವಿಚಾರ.
ಹೇಗೆ ಅನಿಸ್ತಿದೆ ಸರ್ ತಮ್ಮ ಮಗಳ ಈ ಸಾಧನೆಯನ್ನು ಕಂಡು?
ತುಂಬ ಸಂತೋಷ ಸರ್. ನಮ್ಮ ಗಂಡು ಅಂತ ಓದಿಸಿದ್ದೀವಿ, ನಮ್ಮ ಹೆಣ್ಣು ಮಗು ಅಂತಿಲ್ಲ, ಅವಳೇ ನಮ್ಮ ಗಂಡು ಅಂತ ಇಟ್ಕೊಂಡಿದ್ದೀವಿ. ನಮ್ಗೆ ತುಂಬ ನಮ್ಮ ಕುಟುಂಬಕ್ಕೆಲ್ಲ ಸಂತೋಷ ಇದೆ ಸರ್.
ನಿಮಗೆ ಅನಿಸಿತಾ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೋತಾರೆ, ಉತ್ತಮ ಅಂಕಗಳನ್ನ ಪಡ್ಕೋತಾರೆ ಅಂತ?
ನಮಗೆ ಸರ್ ಇವಾಗ ಸ್ಟಾಪಿಗೆ ಪತ್ರ ಅಂತ ಗೊತ್ತು. ನಾವು ಮಲ್ಲಿ ಓದೋದ್ರಿಂದ 3 ಗಂಟೆ ರಾತ್ರಿಗೆ ಎದ್ದು ಓದೋದು, 2 ಗಂಟೆ ರಾತ್ರಿಗೆ ಎದ್ದು ಓದೋದು, ಜಾಸ್ತಿ ನಿದ್ದೆನೇ ಮಾಡ್ತೀನಿಲ್ಲ, ಬರೀ ಬಂದಿದ್ದೆ ಬರೆಯೋದೇ ಜಾಸ್ತಿ ಮಾಡಿದ. ಅಂದ್ರೆ ಸ್ಟಾಪ್ ಪತ್ರ ಅಂತ ನಮಗೂ ಗೊತ್ತಿತ್ತು. ಅಂದ್ರೆ ಇಷ್ಟು ಪತ್ರ ಅನ್ನೋದು ಗೊತ್ತಿರಲಿಲ್ಲ. ಒಳ್ಳೆ ಅಲ್ಲಿ ಸ್ಕೂಲ್ಗೆ ಸ್ಟಾಪ್ ಪತ್ರ ಅಂತ ಹೇಳಿದ್ನು, ತಾಲೂಕು ಪತ್ರ ಅಂತ ಏನೋ ಗೊತ್ತಿಲ್ಲ ಸರ್.
ಈಗ ತಮಗೆ ಇಬ್ರು ಹೆಣ್ಮಕ್ಳೇ, ಈಗ ಪ್ರತಿಯೊಂದು ಕ್ಷೇತ್ರದಲ್ಲೂ ಹೆಣ್ಮಕ್ಳು ತಮ್ಮದೇ ಆದಂಥ ಒಂದು ಸಾಧನೆಯನ್ನ ಮಾಡ್ತಾರೆ, ಗಂಡು ಮಕ್ಳಿಗಿಂತ ಒಂದು ಕೈ ಮೇಲಿದ್ದಾರೆ.
ಹೆಣ್ಮಕ್ಳು
ತಾವು ಅವ್ರಿಗೆ ಬಾಲ್ಯದಿಂದಲೂ ಯಾವ ರೀತಿ ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಬಂದ್ರಿ?
ನಮ್ಗೆ ಅವಳಿಗೆ ಏನು ಟಾರ್ಚರ್ನೇ ಕೊಡ್ತಿಲ್ಲ ಸರ್. ನಮ್ಮಲ್ಲಿ ನಮ್ಮ ಕೆಲಸ ಆಯ್ತು, ನಾವು ಅವಾಗ ಬಂದ್ರೆ ಓದ್ಕೋಬೇಕು, ಮಲ್ಲಿ ಏನೋ ಆದೋದ್ಕೆ ಒಂದು ಸ್ವಲ್ಪ ಊಟ ಮಾಡ್ಕೋಬೇಕು, ಬಿಸಿ ಬಿಸಿನ ಅದನ್ನೆಲ್ಲ ಬರೆಯೋಕ್ಕೆ ಬಿಟ್ಬಿಡ್ತೀನಿ ಸರ್. ನಾವು ಏನು ಅವಳ ಟಾರ್ಚರ್ನೇ ಕೊಡ್ತಿದ್ದಿಲ್ಲ, ಚೆನ್ನಾಗಿ ಬರೀಲಿ ಅವಳ ಅಂದ್ಬಿಟ್ಟು. ಅವು ಬರ್ದಂಗೆ ಬರೀಲಿ, ನಾವು ಮನೇಲೇ ಒಂಚೂರು ಕೆಲಸ ಕೊಡೋಗಿಲ್ಲ ಅವಳಿಗೆ. ಫ್ರೀ ಆದಾಗ ಒಂಚೂರು ಬಂದು ಊಟ ಮಾಡ್ಕೋಬೇಕು ಅಷ್ಟೇ. ಆದಾಗ ಅದು ಬಿಟ್ರೆ ನಾವು ಕೆಲಸ ಮಾಡು, ಅದು ಮಾಡು, ಇದು ಮಾಡು ಅಂತ ನಾವು ಯಾವುದೂ ಟಾರ್ಚರ್ ಕೊಡ್ತಿದ್ದಿಲ್ಲ. ಅವಳಿಗೇನು ಬೇಕು ನಾವು ತಗೊಡ್ತೀವಿ ಅಷ್ಟೇ ಸರ್. ಅವಳಿಗೆ ಬರೆಯೋಕೆ ಏನು ಬೇಕು, ಬೈಂಡ ಪುಸ್ತಕ ಇನ್ನೊಂದು ಕೇಳ್ದಾಗ ಮಾತ್ರ ಇಲ್ಲ ಅಂತಿದ್ದಿಲ್ಲ, ತಗೊಳ್ಬಿಡ್ತೀವಿ.
ಅಂದ್ರೆ ಓದ್ಲಿಕ್ಕೆ ಹೆಚ್ಚಿನ ಆಸಕ್ತಿ ಹೊಂದಿದ್ರಿಂದ ತಾವು ಪ್ರತಿಯೊಂದಕ್ಕೂ ಸಹಕಾರ ಕೊಡ್ತಾ ಬಂದ್ರಿ.
ನಮ್ಗೆ ಆಸಕ್ತಿ ಇತ್ತು. ಸಹಕಾರ ಕೊಡ್ತೀವಿ ಸರ್. ಇವಾಗಲೂ ಕೊಡ್ತೀವಿ, ಇನ್ನೂ ಮುಂದೂ ಕೊಡ್ತೀವಿ ಸರ್. ನಮಗೆ ತುಂಬ ಸಂತೋಷ ಇದು. ನಮ್ಮ ಕುಟುಂಬಕ್ಕೆ ಒಳ್ಳೆ ಮಾರ್ಕ್ಸ್ ತಂದಳ ಅಂದ್ರೆ ಫುಲ್ ನಮ್ಗೆ ಖುಷಿ, ನಮ್ಮ ಕುಟುಂಬಕ್ಕೆಲ್ಲ. ನಮ್ಮಿಂದ ಇನ್ನೂ ಮುಂದೆ ಓದಿಸ್ತೀವಿ ಸರ್, ನಮ್ಗೆ ಎಷ್ಟು ಖರ್ಚಾದ್ರು.
ಈ ರೀತಿ ತಮ್ಮ ಮಗಳು ಕಲಾ ವಿಭಾಗದಲ್ಲಿ ದ್ವಿತೀಯ PUC ಪರೀಕ್ಷೆಯಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದಾರೆ ಅಂತ ಗೊತ್ತಾದ ಸಂದರ್ಭದಲ್ಲಿ ತಮ್ಮ ಗ್ರಾಮದವರಾಗಿರ್ಬೋದು, ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ತಮ್ಮ ಸಂಬಂಧಿಕರುಗಳಾಗಿರ್ಬೋದು, ತಮ್ಮ ಜೊತೆ ತಮ್ಮ ಮಗಳ ಬಗ್ಗೆ ಯಾವ ರೀತಿ ಖುಷಿಯನ್ನ ವ್ಯಕ್ತಪಡಿಸಿದ್ರು?
ಎಲ್ಲ ಖುಷಿಯಾಗವ್ರೆ ಸರ್. ಊರಲ್ಲಿ ಗ್ರಾಮದಲ್ಲಿ ಖುಷಿಯಾಗಿ ಎಲ್ಲ ಸನ್ಮಾನ ಮಾಡಬೇಕು ಅಂದ್ಕೊಂಡು ಎಲ್ಲ ಮಾತಾಡ್ಕೊಂಡ್ರ. ಬಿದರಳ್ಳಿ ಗ್ರಾಮದಲ್ಲಿ ಎಲ್ಲ ಖುಷಿಯಾಗವ್ರ. ಅಂದ್ರೆ ಒಂದು ಸನ್ಮಾನ ಕರೆಸ್ಬಿಟ್ಟು ಸನ್ಮಾನ ಮಾಡ್ಬೇಕು ಅಂತ ಇಟ್ಕೊಂಡಾರ. ಅಂದ್ರೆ ತುಂಬ ಎಲ್ಲ ಖುಷಿಯಾಗಿ ಸಂತೋಷ ಅವ್ರ. ಅವಾಗ ತುಂಬ ನಮ್ಮ ಬಿದರಳ್ಳಿ ಗ್ರಾಮದವ್ರಿಗೆಲ್ಲ ಹುಡುಗರಿಗೆಲ್ಲ ಭಾರಿ ಖುಷಿ ಆಗುತ್ತೆ ಸರ್.
ತಮ್ಗಾಗಿರ್ಬೋದು, ತಮ್ಮ ಮನೆಯವ್ರಿಗಾಗಿರ್ಬೋದು ಎಷ್ಟು ಹೆಮ್ಮೆ ಅನಿಸ್ತಾ ಇದೆ ಈಗ?
ಹೌದು ಸರ್, ನಮಗೆ ಎಲ್ಲ ಮನೆಯವ್ರಿಗೆ ನಮ್ಮ ಕುಟುಂಬಕ್ಕೆಲ್ಲ ಒಳ್ಳೇದು ಹೆಸರು ತಂದಾಳೆ ಸರ್.
ಹೀಗೆ ಮುಂದುವರಿಸ್ತೀರಾ ಶಿಕ್ಷಣದಲ್ಲಿ ಅವ್ರನ್ನ?
ಇನ್ನೂ ಮುಂದುವರಿಸ್ತೀವಿ ಸರ್.
ಈಗ ಪ್ರಸ್ತುತ ದಿನಗಳಲ್ಲಿ ನೋಡ್ತಂದ್ರೆ ಹೆಣ್ಮಕ್ಳಿಗೆ ಹೆಚ್ಚಿನದಾಗಿ ಶಿಕ್ಷಣವನ್ನ ಕೊಡ್ಸಕ್ಕೆ ಬಿಡೋದಿಲ್ಲ. ತಾವು ಇದ್ರ ಬಗ್ಗೆ ಜನರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಹೆಣ್ಮಕ್ಳಿಗೆ ಓದಿಸೋ ನಿಟ್ಟಿನಲ್ಲಿ?
ಸರ್, ನಾವು ಓದಿಸ್ತೀವಿ ಅಂತ ನಮ್ಗೆ ಯಾವ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ. ಅವಳು ಓದೋ ಹುಚ್ಚದ, ಓದಿಸ್ತೀವಿ. ಮದುವೆ ಆಗಿದವ ಮಾಡೋ ಹುಚ್ಚಿಲ್ಲ, ಈಗ ಅರ್ಜೆಂಟ್ಗೆ ಓದ್ಬೇಕು. ಅವಳು ಏನು ಕಾಲ ಮೇಲೆ ನಿಂತ್ಕೋಬೇಕು, ಅದ್ರ ಸಣ್ಣ ಪುಟ್ಟ ಕೆಲಸ ತಗೊಂಡು ಅವಳು ಹಂಗೆ ಓದ್ತೇವಳ ಸರ್. ಅದು ಯಾವ ಬಗ್ಗೆ ಏನೋ ತಲೆ ಕೆಡ್ಸ್ಕೊತಿಲ್ಲ, ಓದಿಸ್ಬೇಕು ಅಂತೀವಿ, ನಮಗೂ ಆಸೆ ಅದ. ಅವಳು ಓದ್ತೀನಿ ಅಂತ ಆಸೆ ಅದ. ಅದು ಎಲ್ಲಿ ಗಂಟೆ ಓದ್ದಳು ಓದಲಿ ಸರ್.
ಧನ್ಯವಾದಗಳು ಸರ್.
ಸರ್, ಧನ್ಯವಾದಗಳು.
ಹಾಗೇನೆ sahana, ತಾವೀಗ ಪ್ರಸ್ತುತ ದ್ವಿತೀಯ PUC ಪರೀಕ್ಷೆಯಲ್ಲಿ ಕಲಾ ವಿಭಾಗದಲ್ಲಿ 600 ಅಂಕಗಳಿಗೆ 589 ಅಂಕಗಳನ್ನು ಪಡ್ಕೊಂಡು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ. ಹಾಗಿದ್ರೆ ತಮ್ಮ ಮುಂದಿನ ಭವಿಷ್ಯದ ಗುರಿ ಏನು? ಆ ಗುರಿಯನ್ನು ಈಡೇರಿಸ್ಕೊಳ್ಳೋ ನಿಟ್ಟಿನಲ್ಲಿ ಈಗಲಿಂದ ಯಾವ ರೀತಿಯೆಲ್ಲ ತಯಾರಿಯನ್ನ ಪ್ರಯತ್ನವನ್ನ ಮಾಡಲಿಕ್ಕೆ ಶುರು ಮಾಡಿದ್ದೀರಾ?
ನನಗೆ ಮುಂದೆ ಗುರಿ ಇರೋದು ಅಂತಂದರೆ ಪೊಲಿಟಿಕಲ್ ಸೈನ್ಸ್ ಲೆಕ್ಚರ್ ಆಗಬೇಕು. ಇವಾಗ ಸೆಕೆಂಡ್ PUC ಮುಗ್ದಿದೆ, ಮತ್ತು ಡಿಗ್ರಿಗೆ ಅಡ್ಮಿಷನ್ ಇನ್ನೂ ಆಗಿಲ್ಲ. ಡಿಗ್ರಿ ಮುಗಿಸ್ಬಿಟ್ಟು BA ಮಾಡಿಬಿಟ್ಟು MA ಮಾಡಿಬಿಟ್ಟು ಪೊಲಿಟಿಕಲ್ ಸೈನ್ಸ್ ಲೆಕ್ಚರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇ ನನ್ನ ಗುರಿ ಇವಾಗ ಇರೋದು.
ಅಂದರೆ ಒಬ್ಬ ಉಪನ್ಯಾಸಕಿ ಹುದ್ದೆಗೆ ಹೋಗಬೇಕು, ತಮ್ಮ ಮುಖಾಂತರ ತಮ್ಮಲ್ಲಿರೋ ಜ್ಞಾನವನ್ನು ಇತರ ವಿದ್ಯಾರ್ಥಿಗಳಿಗೆ ತುಂಬಬೇಕು ಅನ್ನೋದು ತಮ್ಮ ಮುಂದಿನ ಗುರಿಯಾಗಿದೆ.
ಹಾಂ,
ತಮ್ಮ ಮುಂದಿನ ಗುರಿಗೆ ನಾವು ಕೂಡ ಶುಭವಾಗಲಿ ಅಂತ ಆಶಿಸ್ತೀವಿ.
Thank you sir.
ಈಗ ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದರೆ ಗ್ರಾಮೀಣ ಭಾಗದಲ್ಲಿ ಅದರಲ್ಲೂ ಹೆಣ್ಣು ಮಕ್ಕಳು ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದ ಒಂದು ಯಶಸ್ಸನ್ನು ಕಾಣ್ತಾ ಬರ್ತಾ ಇದ್ದಾರೆ. ಒಂದು ಪ್ರಥಮ ಸ್ಥಾನವನ್ನು ಗಳಿಸ್ಕೊಳ್ಳೋದ್ರಲ್ಲಿ ಮೊದಲಿಗರಾಗಿರ್ತಾರೆ. ತಮ್ಮ ಅನುಭವದ ಪ್ರಕಾರ ಹೆಣ್ಣು ಮಕ್ಕಳ ಶಿಕ್ಷಣವನ್ನು ಕೊಡಿಸೋದ್ರಿಂದ, ಹೆಣ್ಣು ಮಕ್ಕಳಿಗೆ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಅವಕಾಶಗಳು ಹೆಚ್ಚಿನದಾಗಿ ಸಿಗೋದ್ರಿಂದ ಅವರ ಭವಿಷ್ಯ ಆಗಿರ್ಬೋದು, ಅವರ ಕುಟುಂಬದ ಭವಿಷ್ಯ ಆಗಿರ್ಬೋದು ಎಷ್ಟು ಉತ್ತಮವಾಗಿರುತ್ತೆ?
ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಿಸೋದ್ರಿಂದ ತುಂಬಾ ಉಪಯೋಗ ಇದೆ. ಅದರಲ್ಲೂ ಸಿಟಿಗಳಿಗಿಂತ ಗ್ರಾಮೀಣ ಭಾಗದಲ್ಲೇ ಮಹಿಳೆಯರು ತುಂಬ ಶಿಕ್ಷಣದಲ್ಲಿ ಮುಂದಿದ್ದಾರೆ. ಅದರಲ್ಲಿ ಜಾಸ್ತಿ ಗ್ರಾಮೀಣ ಭಾಗದಲ್ಲಿ ಅವ್ರ ಮಕ್ಕಳನ್ನ ಜಾಸ್ತಿ ಓದಿಸೋಕ್ಕೆ ಹೋಗಲ್ಲ. ಅವರು ಓದಿ ಏನು ಮಾಡ್ತಾರೆ, ಮದುವೆ ಮಾಡಿಬಿಡೋಣ ಇವಾಗ ಅಂತ ಅನ್ಕೋತಾರೆ.
ಸರ್ಕಾರಿ. ಹ್ಮ್ ಹ್ಮ್
ಸಹಕಾರನೇ ಕೊಡಲ್ಲ ಪೋಷಕರು, ಯಾರು ಸಹಕಾರನೇ ಕೊಡಲ್ಲ.
ಹ್ಮ್
ಆದರೆ ಅವ್ರಿಗೆ ಅವ್ರದ್ದೇ ಆದಂಥ ಗುರಿ ಇರ್ತವೆ, ಓದ್ಸೋಕ್ಕೆ ಬಿಡಲ್ಲ. ಅವ್ರನ್ನ ಚೆನ್ನಾಗಿ ಓದಿಸಿದ್ರೆ ಅವರು ಒಂದು ಕೆಲಸ ತಗೊಂಡು ಅವರು ತಮ್ಮ ಕಾಲ ಮೇಲೆ ನಿಂತ್ಕೋತಾರೆ, ಅವರ ಕುಟುಂಬನೆಲ್ಲ ಮುಂದೆ ತರ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಿಸ್ಬೇಕು ಗ್ರಾಮೀಣ ಭಾಗದಲ್ಲಿ.
ಹ್ಮ್. ಈಗ ಅದೇ ರೀತಿ ಈಗ ಹಿಂದೆ ಬರುವಂಥ ವಿದ್ಯಾರ್ಥಿಗಳು ಈ ದ್ವಿತೀಯ PUC ಪರೀಕ್ಷೆನಾಗಿರ್ಬೋದು ಅಥವಾ SSLC ಪರೀಕ್ಷೆ, ಇನ್ಯಾವುದೇ ರೀತಿಯ ಪರೀಕ್ಷೆಯನ್ನು ಎದುರಿಸುವ ನಿಟ್ಟಿನಲ್ಲಿ ತಮ್ಮ ಅನುಭವದ ಪ್ರಕಾರ ಒಂದು ಉತ್ತಮ ಅಂಕವನ್ನು ಗಳಿಸುವ ನಿಟ್ಟಿನಲ್ಲಿ, ಪರೀಕ್ಷೆಯನ್ನು ಸುಲಭವಾಗಿ ಎದುರಿಸುವ ನಿಟ್ಟಿನಲ್ಲಿ ತಾವೇನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ ಆ ವಿದ್ಯಾರ್ಥಿಗಳಿಗೆ?
ಟೈಮ್ ಅಂತೂ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಟೈಮ್ ತುಂಬಾ ಮುಖ್ಯ. ಅದೇ ರೀತಿ ನಮಗೆ ಓದೋದು ಎಷ್ಟು ಮುಖ್ಯನೋ ಅಷ್ಟೇ ಆರೋಗ್ಯನೂ ತುಂಬ ಮುಖ್ಯ. ಆರೋಗ್ಯದ ಬಗ್ಗೆ ಫಸ್ಟ್ ಗಮನ ಕೊಡಿ. ಅದ್ರ ಜೊತೆಗೆ ಚೆನ್ನಾಗಿ ಓದ್ಕೊಂಡೋಗಿ, ಮತ್ತು ಶಿಕ್ಷಕರು ಏನು ಹೇಳ್ಕೊಡ್ತಾರೆ ಅದನ್ನ ಇವತ್ತೇ ಕಲ್ತ್ಕೊಳ್ಳಿ. ಅದನ್ನ ಮರೆಯೋದಂತೂ ನಾಳೆ ಮಾಡ್ತೀನಿ ನಾಳಿದ್ದು ಮಾಡ್ತೀನಿ ಲೇಜಿ ಅಂತೂ ತೋರಿಸ್ಲೇಬಾರ್ದು. ಇವತ್ತೇ ಕಲ್ತ್ಕೋಬೇಕು, ಟೈಮ್ ಅಂತೂ ವೇಸ್ಟ್ ಮಾಡೋಕೆ ಹೋಗ್ಬಾರ್ದು. ಅವ್ರು ಏನು ಹೇಳ್ತಾರೆ ಶಿಕ್ಷಕರು ಅದನ್ನ ಫಸ್ಟ್ ಮಾಡಬೇಕು. ಆ ಥರ ಇದ್ದರೆ ಒಳ್ಳೆ ಅಂಕಗಳು ನಮ್ಮದಾಗುತ್ತೆ.
ಅಂದರೆ ಸಮಯದ ಸದುಪಯೋಗನ ಸರಿಯಾದ ರೀತಿಯಲ್ಲಿ ಪರೀಕ್ಷೆ ಸಮಯದಲ್ಲಿ ವಿದ್ಯಾರ್ಥಿಗಳು ಸಮಯದ ಮೌಲ್ಯವನ್ನು ಕಂಡುಕೊಂಡ್ರೆ ಪರೀಕ್ಷೆಯಲ್ಲಿ ಉತ್ತಮವಾಗಿ ಅಂಕವನ್ನು ಗಳಿಸ್ಕೋಬೋದು ಅಂತ ಹೇಳ್ತಾ ಇದ್ದೀರಾ. ಬಹಳ ಸಂತೋಷ sahana, ಸಾಕಷ್ಟು ವಿಚಾರಗಳನ್ನು ತಮ್ಮ ದ್ವಿತೀಯ PUC ಪರೀಕ್ಷೆಯಲ್ಲಿನ ಪ್ರಥಮ ಸ್ಥಾನದ ಸಾಧನೆ ಕುರಿತು ತಮ್ಮ ಅನುಭವನ ನಮ್ಮ ಜೊತೆ ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಹಾಗೂ ಸಮುದಾಯದ ಜನತೆಗೆ ತಮ್ಮ ಕಿವಿ ಮಾತೇನು?
ಹೆಣ್ಮಕ್ಳನ್ನ ನಾಲ್ಕು ಗೋಡೆಗಳ ಮಧ್ಯೆ ಮಾತ್ರ ಕಟ್ಟಾಕ್ಬೇಡಿ, ಅವ್ರಿಗೂ ಚೆನ್ನಾಗಿ ಓದಕ್ ಬಿಡಿ, ಅವ್ರನ್ನೂ ಸ್ವಲ್ಪ ಸ್ವಾತಂತ್ರ್ಯ ಕೊಡಿ ಅವ್ರಿಗೂ.
ಹ್ಮ್
ಅವರು ತಮ್ಮ ಕಾಲ ಮೇಲೆ ನಿಂತ್ಕೋತಾರೆ, ಒಳ್ಳೆ ಸಾಧನೆ ಮಾಡ್ತಾರೆ, ಈ ದೇಶಕ್ಕೆ ಒಳ್ಳೆ ಕೊಡುಗೆ ಕೊಡ್ತಾರೆ, ಕುಟುಂಬಕ್ಕೂ ಒಳ್ಳೆ ಹೆಸರು ತರ್ತಾರೆ, ಮತ್ತೆ ದೇಶ ಇನ್ನೂ ಅಭಿವೃದ್ಧಿ ಆಗುತ್ತೆ ಹೆಣ್ಮಕ್ಳನ್ನ ಓದಿಸಿದ್ರೆ.
ಹ್ಮ್. ಬಹಳ ಸಂತೋಷ sahana, ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ದ್ವಿತೀಯ PUC ಪರೀಕ್ಷೆಯಲ್ಲಿ ಕಲಾ ವಿಭಾಗದಲ್ಲಿ 600 ಅಂಕಗಳಿಗೆ 589 ಅಂಕಗಳನ್ನು ಗಳಿಸಿ ತೇರ್ಗಡೆ ಹೊಂದುವ ಮುಖಾಂತರ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡಿರೋ ಖುಷಿಯ ಕುರಿತು, ಇದರ ಹಿಂದಿನ ನಿಮ್ಮ ಓದಿನ ಆಸಕ್ತಿ ಆಗಿರ್ಬೋದು, ಅದರ ಪರೀಕ್ಷೆ ಸಮಯದಲ್ಲಿ ನಿಮ್ಮ ಅಭ್ಯಾಸ, ನಿಮ್ಮ ಮುಂದಿನ ಗುರಿಗಳು, ಈ ಎಲ್ಲ ವಿಚಾರದ ಕುರಿತು ಸಾಕಷ್ಟು ಅನುಭವವನ್ನು ನಮ್ಮ ಕಾರ್ಯಕ್ರಮದಲ್ಲಿ ತಾವು ಬಂದು ಹಂಚ್ಕೊಂಡಿದ್ದಕ್ಕೆ ಮುಂದೆ ಬರುವಂಥ ಯುವ ವಿದ್ಯಾರ್ಥಿಗಳಿಗೆ ತಮ್ಮ ಅನುಭವದ ಒಂದು ಸಲಹೆಯನ್ನು ನೀಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Thank you sir.
ತಮ್ಮ ಮುಂದಿನ ಭವಿಷ್ಯದ ಎಲ್ಲ ಗುರಿಗಳಿಗೆ ಶುಭವಾಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ದ್ವಿತೀಯ PUC ಪರೀಕ್ಷೆಯಲ್ಲಿ ಕಲಾ ವಿಭಾಗದಲ್ಲಿ 600 ಅಂಕಗಳಿಗೆ 589 ಅಂಕಗಳನ್ನು ಗಳಿಸಿ ತೇರ್ಗಡೆ ಹೊಂದುವ ಮೂಲಕ ತಾಲೂಕಿಗೆ ಕಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡಿರುವ ಬೀಚನಹಳ್ಳಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯಾದ ಕುಮಾರಿ sahana ರವರೊಂದಿಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.